ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇಲ್ಲಿ ದಸರಾ ಉತ್ಸವ ಬಲಿ ಬಲು ಅದ್ಧೂರಿಯಾಗಿ ಆಚರಿಸಲಾಗುತ್ತಿದೆ. ಈ ದಸರಾ ಉತ್ಸವದಲ್ಲಿ ಇನ್ನೊಂದು ವಿಶೇಷ ಎಂದರೆ ಇಲ್ಲಿ ಹುಲಿಯ ಆಟದ ಮೆರುಗು ನೋಡ್ರಿ. ಈ ಹುಲಿಯ ವೇಷದ ಮೆರುಗು ದಸರಾ ಉತ್ಸವಕ್ಕೆ ತನ್ನದೇ ಆದಂಥ ಕಳೆಯನ್ನು ಕಟ್ಟಿಕೊಟ್ಟಿದೆ. ಹುಲಿ ವೇಷದ ವೇಷಧಾರಿಗಳು ದಸರಾ ಉತ್ಸವದಲ್ಲಿ ಇಲ್ಲಿ ಕುಣಿಯುತ್ತಿರುವುದು ಇಲ್ಲಿ ದಸರಾ ಉತ್ಸವಕ್ಕೆ ಮತ್ತೊಂದು ಸಾಂಪ್ರದಾಯಿಕ ಮೆರುಗನ್ನು ನೀಡಿದಂತೆ ಆಗಿದೆ ಕಣ್ರಿ. ಇದು ನಮ್ಮ ರಾಜ್ಯದ ದಸರಾ ಉತ್ಸವದಲ್ಲಿ ನಮ್ಮ ನಾಡಿನ ಪಾರಂಪರಿಕ ಹುಲಿ ವೇಷ ಕುಣಿತವನ್ನು ಇಲ್ಲಿ ನಾವು ಈ ದಸರಾ ಉತ್ಸವ ಸಂದರ್ಭದಲ್ಲಿ ನೋಡಬಹುದು. ಇಲ್ಲಿ ಎಲ್ಲರೂ ಸಮನಾಗಿ ಸಮವಸ್ತ್ರವನ್ನು ತೊಟ್ಟು ದಸರಾ ಉತ್ಸವದಲ್ಲಿ ಕುಣಿದು ಕುಪ್ಪಳಿಸುತ್ತಿರುವುದನ್ನು ನೀವಿಲ್ಲಿ ನಿಮ್ಮ C N twenty three news ಚಾನಲ್ನಲ್ಲಿ ವೀಕ್ಷಿಸಿ. ಹುಲಿ ವೇಷ ಇಲ್ಲಿನ ದಸರಾ ಉತ್ಸವದ ಅಬ್ಬರ ಕಣ್ರಿ.